ನಮಸ್ಕಾರ ವೀಕ್ಷಕರೇ, ರಾಹುಲ್ ಗಾಂಧಿಯ ಹೈಡ್ರೋಜನ್ ಬಾಂಬ್ ಟುಸ್ಸಾಯ್ತು ಅನ್ನೋದನ್ನ ನೋಡಿದಾಯ್ತು. ವೋಟ್ ಚೋರಿ ಸಂಬಂಧ ಎರಡನೇ ಬಾರಿ ಪ್ರೆಸ್ ಮೀಟ್ ಕರೆದು ಒಂದಷ್ಟು ದಾಖಲೆಗಳನ್ನ ಪ್ರದರ್ಶಿಸಿ ಅದರಲ್ಲಿ ಆರೋಪ ಮಾಡಿದ್ದನ್ನು ನೋಡಿದ್ರಿ. ಆ ಆರೋಪಗಳಿಗೆ election commission point to point ಉತ್ತರ ಕೊಟ್ಟು ಎಲ್ಲವನ್ನು ಸುಳ್ಳು ಅಂತ ಹೇಳಿದ್ದನ್ನು ಕೂಡ ನೋಡಿದ್ರಿ. ಆದ್ರೆ ಒಂದು ವೇಳೆ ಎಲೆಕ್ಷನ್ ಕಮಿಷನ್ ಇದನ್ನೆಲ್ಲ ಪ್ರೂವ್ ಮಾಡದೆ ಇದ್ರೂ ಆ ಆರೋಪಗಳನ್ನ ಸರಿಯಾಗಿ ನೋಡಿದ್ರೆ ಇದೆಲ್ಲವೂ ಸುಳ್ಳು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಕೇವಲ ಸಾಮಾನ್ಯ ಜ್ಞಾನ ಇದ್ರೆ ಸಾಕು, ಇದೆಲ್ಲ ಯಾವ ಲೆವೆಲ್ನ ಸುಳ್ಳು ಅನ್ನೋದನ್ನ ಸಾಬೀತು ಮಾಡಬಹುದು ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಜನರು ಉದಾಹರಣೆ ಸಮೇತ ವಿವರಿಸ್ತಾ ಇದ್ದಾರೆ. ಎರಡನೇ ಬಾಂಬ್ ಫೇಲ್ಯೂರ್ ಬಳಿಕ ರಾಹುಲ್ ಈಗ ಪ್ರಧಾನಿ ಮೋದಿ ವಿರುದ್ಧ ಮತ್ತೊಂದು ಆರೋಪ ಮಾಡ್ತಾ ಇದ್ದಾರೆ. ಆದ್ರೆ ಅತ್ತ ಮೋದಿ ಜನರಿಗೆ ಹೊಸ ಸಂದೇಶವನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ರಾಹುಲ್ ಗಾಂಧಿಯ ಪ್ರಧಾನಿ ಹುದ್ದೆ ಕನಸಿಗೆ ಖುದ್ದು ಅವರೇ ತಣ್ಣೀರೆರಚಿಕೊಳ್ಳೋ ಕೆಲಸ ಮಾಡ್ತಾ ಇರೋದು ಕ್ಲೀನ್ ಆಗಿ ಕಾಣಿಸ್ತಾ ಇದೆ. ದೇವರು ಎಲ್ರಿಗೂ ಅವಕಾಶ ಕೊಡೋದಿಲ್ಲ, ಎಲ್ರಿಗೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಕೊಡೋದಿಲ್ಲ, ಎಲ್ಲರನ್ನೂ ಶ್ರೀಮಂತರ ಮನೆಯಲ್ಲಿ ಹುಟ್ಟಿಸೋದಿಲ್ಲ, ಎಲ್ರಿಗೂ ಏಕಾಏಕಿ ಪ್ರಧಾನಿ ಅಭ್ಯರ್ಥಿ ಆಗೋ ಅದೃಷ್ಟವನ್ನು ಕೊಡೋದಿಲ್ಲ. ಆದ್ರೆ ಇದೆಲ್ಲವನ್ನೂ ಹೊಂದಿರೋ ಭಾರತದ ಏಕೈಕ ವ್ಯಕ್ತಿ ಅಂದ್ರೆ ಅದು ರಾಹುಲ್ ಗಾಂಧಿ. ನೂರ ನಲವತ್ತು ಕೋಟಿ ಜನರನ್ನ ಆಳ್ತೀನಿ ಅನ್ನೋ ಆಸೆ ಇಟ್ಕೊಳ್ಳೋ ವ್ಯಕ್ತಿಗೆ ಆ ನೂರ ನಲವತ್ತು ಕೋಟಿ ಜನರು ಒಂದೇ, ಎಲ್ಲರೂ ಸಮಾನರು ಅನ್ನೋ ಭಾವನೆ ಇರಬೇಕು. ಆದ್ರೆ ರಾಹುಲ್ ನೀವೇ ಬೇರೆ, ಅವರೇ ಬೇರೆ, ನನ್ನ ಫೇವರೇಟ್ ಸಮುದಾಯವೇ ಬೇರೆ ಅನ್ನೋ ರಾಜಕೀಯ ಮಾಡ್ತಾರೆ. ಹೋಗ್ಲಿ, ಹಿಂದೂಗಳು ದಡ್ಡನ ಮಕ್ಕಳು, ಇದೆಲ್ಲ ತಲೆಗೆ ಹೋಗೋದಿಲ್ಲ ಅನ್ನೋದು ನಿಜವೇ ಆದ್ರೂ ಕೆಲವೊಂದು ವಿಷಯದಲ್ಲಾದ್ರೂ ಸರಿ ಇರೋ ಪ್ರಯತ್ನ ಮಾಡ್ಬೋದು. ಆದ್ರೆ ಸಿಲ್ಲಿ ಸಿಲ್ಲಿ ವಿಚಾರಗಳನ್ನೇ ಮತ್ತೆ ಮತ್ತೆ ಮುಂದುವರಿಸೋ ರಾಹುಲ್ಗೆ ವೋಟ್ ಚೋರಿ ಆರೋಪ ದುಬಾರಿ ಆಗೋ ಸಾಧ್ಯತೆ ಕಾಣ್ತಾ ಇದೆ. ಯಾಕಂದ್ರೆ ರಾಜಕೀಯ ಗೊತ್ತಿಲ್ಲದ ಕಾಮನ್ ಸೆನ್ಸ್ ಇರೋ ವ್ಯಕ್ತಿಯೂ ಕೂಡ ಅವರ ಸುಳ್ಳುಗಳನ್ನ ಈಸಿಯಾಗಿ ಕಂಡು ಹಿಡಿಯಬಹುದು ಅನ್ನೋ ವಿಚಾರ ವೈರಲ್ ಆಗ್ತಾ ಇದೆ. ಮೊದಲನೆಯದಾಗಿ ಈ ವೋಟ್ ಚೋರಿ ಆರೋಪದ ಹಿಂದಿನ ರೂವಾರಿ ಜ್ಞಾನೇಶ್ ಕುಮಾರ್ ಅವರೇ ನಿಂತು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ದು. ರಾಹುಲ್ ಪ್ರಕಾರ ಜ್ಞಾನೇಶ್ ಕಾಂಗ್ರೆಸ್ ವೋಟರ್ಗಳ ಹೆಸರನ್ನ ಡಿಲೀಟ್ ಮಾಡಿಸಿದ್ರು ಅನ್ನೋದು. ಈಗ ವಾಸ್ತವಕ್ಕೆ ಬನ್ನಿ. ಒಂದು ಕುಟುಂಬದಲ್ಲಿ ಗಂಡ ಯಾರಿಗೆ ವೋಟ್ ಹಾಕ್ತಾನೆ ಅನ್ನೋದು ಹೆಂಡತಿ ನೋಡೋದಿಲ್ಲ, ಹೆಂಡತಿ ಯಾರಿಗೆ ವೋಟ್ ಹಾಕ್ತಾಳೆ ಅನ್ನೋದನ್ನ ಗಂಡ ನೋಡೋದಿಲ್ಲ. ಇಬ್ರು ಮಾತಾಡ್ಕೊಂಡಿದ್ರೆ ಮಾತ್ರ ಗೊತ್ತಾಗುತ್ತೆ ಹೊರತು ಇಲ್ಲದೆ ಇದ್ರೆ ಈ ವಿಚಾರ ಯಾರಿಗೂ ಗೊತ್ತಾಗೋದಿಲ್ಲ. ಅಂಥದ್ರಲ್ಲಿ ನೂರು ಕೋಟಿ ಮತದಾರರನ್ನ ಜ್ಞಾನೇಶ್ ಕುಮಾರ್ ಅಧ್ಯಯನ ಮಾಡಿ ಇಂಥವರು ಇಂಥ ಪಕ್ಷಕ್ಕೆ ವೋಟ್ ಹಾಕ್ತಾರೆ ಅನ್ನೋದನ್ನ ಕಂಡು ಹಿಡಿದುಕೊಂಡು ಕಾಂಗ್ರೆಸ್ ವೋಟರ್ಗಳ ಹೆಸರನ್ನ ಆಯ್ಕೆ ಮಾಡಿ ಡಿಲೀಟ್ ಮಾಡಿಸಿದ್ದಾರೆ ಅನ್ನೋದು ರಾಹುಲ್ ಆರೋಪ. ಇದು ಎಷ್ಟರ ಮಟ್ಟಿಗೆ ಒಪ್ಪುವಂಥದ್ದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇನ್ನು ಅದೇ ಆಯಾಮದಲ್ಲಿರೋ ಇನ್ನೊಂದು ವಿಷಯ ಏನಂದ್ರೆ, ಭಾರತದಲ್ಲಿ ಇದುವರೆಗೆ ಯಾವ ರಾಜ್ಯದ ಎಲೆಕ್ಷನ್ ನಲ್ಲೂ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಆಗಿಲ್ಲ. ಸರಾಸರಿ ತೆಗೆದುಕೊಂಡ್ರೆ ಒಂದು ಅರವತ್ತು ಪರ್ಸೆಂಟ್ ವೋಟಿಂಗ್ ಪರ್ಸೆಂಟೇಜ್ ಇರುತ್ತೆ. ಈ ಪರ್ಸೆಂಟೇಜ್ ಸಿಗೋದು ಕೂಡ ಒಂದು ಸಲ ಮತದಾನ ಪ್ರಕ್ರಿಯೆ ಮುಗಿದ ಬಳಿಕವೇ. ಅಲ್ಲಿಯ ತನಕ ಯಾವ ವ್ಯಕ್ತಿ ವೋಟ್ ಹಾಕ್ತಾನೆ, ಯಾರು ವೋಟ್ ಹಾಕೋದಿಲ್ಲ ಅನ್ನೋದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅಂಥದ್ರಲ್ಲಿ ಜ್ಞಾನೇಶ್ ಕುಮಾರ್ ಇಂಥವರೇ ವೋಟ್ ಮಾಡೋದಕ್ಕೆ ಬರ್ತಾರೆ, ಅವರೆಲ್ಲ ಕಾಂಗ್ರೆಸ್ ವೋಟರ್ಸೇ ಆಗಿರ್ತಾರೆ ಅನ್ನೋದನ್ನ ಮೊದಲೇ ತಿಳ್ಕೊಂಡು ಅಂತ ಹೆಸರುಗಳನ್ನೇ ಡಿಲೀಟ್ ಮಾಡ್ತಾರೆ ಅನ್ನೋದು ರಾಹುಲ್ ಮಾತಿನ ಅರ್ಥ.
ಇದೆಲ್ಲ ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಇಷ್ಟು ಸುಲಭವಾಗಿ ಅರ್ಥ ಮಾಡಿಕೊಳ್ಳೋ ವಿಚಾರದಲ್ಲಿ ಸುಳ್ಳು ಹೇಳೋದರ ಜೊತೆಗೆ ಒಂದಷ್ಟು ಜನರ ಹೆಸರನ್ನೂ ಹೇಳಿ ಇವರೆಲ್ಲರೂ ಇದರಲ್ಲಿ ಭಾಗಿದಾರರು ಅಂತ ಆರೋಪ ಮಾಡಿ ಸಿಕ್ಕಿಬಿದ್ರು ರಾಹುಲ್ ಗಾಂಧಿ. ಇನ್ನು ರಾಹುಲ್ ಆರೋಪದ ಪ್ರಕಾರವೇ ನೋಡೋದಾದ್ರೆ ಜ್ಞಾನೇಶ್ ಕುಮಾರ್ಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿನ ಮಾರ್ಜಿನ್ ಎಷ್ಟು ಅನ್ನೋದು ಕರೆಕ್ಟ್ ಆಗಿ ಮೊದಲೇ ಗೊತ್ತಿರುತ್ತೆ. ಅದಕ್ಕೆ ಸರಿಯಾಗಿ ಅಷ್ಟೇ ವೋಟ್ಗಳನ್ನ ಡಿಲೀಟ್ ಮಾಡೋ ಮೂಲಕ ಕಾಂಗ್ರೆಸ್ಗೆ ಅನ್ಯಾಯ ಮಾಡಿದ್ರು ಅನ್ನೋದು ಆರೋಪ. ಅದು ಕೂಡ ದೆಹಲಿಯಲ್ಲಿ ಕೂತ್ಕೊಂಡು ಕರ್ನಾಟಕದಲ್ಲಿ ವೋಟ್ ಡಿಲೀಟ್ ಮಾಡಿಸಿದ್ರು ಅನ್ನೋದು. ಇಂಥ ಆರೋಪಕ್ಕೆ ಏನಾದ್ರೂ ಮೀನಿಂಗ್ ಇದೆಯಾ ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ಅಲ್ಲದೆ ಎಲೆಕ್ಷನ್ ಕಮಿಷನ್ ಬಿಜೆಪಿ ಪರವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದೇ ನಿಜವಾದ್ರೆ ಕರ್ನಾಟಕದಲ್ಲಿ ಮಾತ್ರ ವೋಟ್ ಡಿಲೀಟ್ ಯಾಕೆ ಮಾಡಿಸುತ್ತೆ? ತಮಿಳುನಾಡು, ಕೇರಳ, ಕಾಶ್ಮೀರ್, ಪಂಜಾಬ್, ಬೆಂಗಾಲ್ ಇಲ್ಲೂ ಕೂಡ ಅದೇ ಫಾರ್ಮುಲಾ ಬಳಸಿ ಗೆಲ್ಲಬಹುದಲ್ವಾ? ಅಧಿಕಾರ ಹಿಡಿಯೋ ಉದ್ದೇಶವೇ ಇರೋದು ಅನ್ನೋದಾದ್ರೆ ಉಳಿದ ಪಕ್ಷಗಳ ಮೇಲೆ ಕಾಳಜಿ ಮಾಡಿ ಗಳಿಸೋದಾದ್ರೂ ಏನು ಅನ್ನೋ ಪ್ರಶ್ನೆ ಹುಟ್ಟೋದು ಸಹಜವೇ. ತಮಾಷೆ ಏನಂದ್ರೆ ಕರ್ನಾಟಕದಲ್ಲೂ ಬಿಜೆಪಿ ಗೆದ್ದಿಲ್ಲ, ಕಾಂಗ್ರೆಸ್ ಗೆದ್ದಿದೆ ಅನ್ನೋದು. ಅದು ಅಲ್ಲದೆ ನೂರ ಮೂವತ್ತೈದು ಸೀಟ್ಗಳ ಸ್ಪಷ್ಟ ಹಾಗೂ ದೊಡ್ಡ ಬಹುಮತದೊಂದಿಗೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದುರಂತದ ವಿಷಯ ಏನಂದ್ರೆ ರಾಹುಲ್ ಗಾಂಧಿ ಸೋಲಿಗೆ ಅಸಲಿ ಕಾರಣವನ್ನ ಒಪ್ಪಿಕೊಳ್ಳದೆ ಇರೋದು. ಪ್ರತಿ ಸಲ ಸೋತಾಗ್ಲೆಲ್ಲ ಒಂದೇ ಇವಿಎಂ ಹ್ಯಾಕ್ ಆಗಿರುತ್ತೆ ಅಥವಾ ವೋಟ್ ಚೋರಿ ಆಗಿರುತ್ತೆ. ಇದನ್ನ ಬಿಟ್ರೆ ಬೇರೆ ಚಾನ್ಸೇ ಇಲ್ಲ ಅನ್ನೋದನ್ನ ರಾಹುಲ್ ತಾವೂ ನಂಬೋದಲ್ಲದೆ ಬೇರೆಯವರಿಗೂ ನಂಬಿಸೋದಕ್ಕೆ ವ್ಯರ್ಥ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಆದ್ರೆ ಜನರು ವೋಟ್ ಹಾಕಿದ್ರೆ ತಾನೇ ಗೆಲ್ಲೋದು ಅನ್ನೋ ಸಿಂಪಲ್ ವಿಚಾರ ಮಾತ್ರ ತಲೆಗೆ ಹೋಗ್ತಾನೆ ಇಲ್ಲ. ಅಥವಾ ತಲೆಗೆ ಹೋದ್ರೂ ಬೇರೆಯವರ ತಲೆಯಲ್ಲಿ ಅದು ಇರಬಾರ್ದು ಅನ್ನೋ ಕಾರಣಕ್ಕೆ ಹೀಗೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಜನರು ಹೇಳೋದು. ಹೀಗೆ ಸೋತವರೆಲ್ಲ ಇವಿಎಂ ಮೇಲೆ ಅಥವಾ ವೋಟ್ ಚೋರಿ ಆರೋಪ ಮಾಡ್ತಾನೆ ಹೋದ್ರೆ ಜನಾದೇಶಕ್ಕೊಂದು ಬೆಲೆ ಇರೋದು ಬೇಡವಾ? ಈ ಸಿಂಪಲ್ ಲಾಜಿಕ್ ಒಪ್ಪಿಕೊಳ್ಳದೆ ಏನೇನೋ ಮಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಇನ್ನೊಂದು ವಿಚಾರ ರಾಹುಲ್ ಪ್ರೆಸ್ ಮೀಟ್ ಬಳಿಕ ಮಾಧ್ಯಮ ಪ್ರತಿನಿಧಿಗಳಿಂದ ರಿವೀಲ್ ಆಗ್ತಾ ಇದೆ. ಅದೇನೆಂದ್ರೆ ರಾಹುಲ್ ತಮ್ಮ ಪ್ರೆಸ್ ಮೀಟ್ ವೇಳೆ ಒಂದಿಬ್ಬರನ್ನ ಸ್ಟೇಜ್ ಮೇಲೆ ಕರೆದು ತಂದು ಪರಿಚಯ ಮಾಡಿಸಿ ಇವರು ವೋಟ್ ಚೋರಿ ಆಗಿರೋದಕ್ಕೆ ಪ್ರತ್ಯಕ್ಷ ಸಾಕ್ಷಿಗಳು ಅಂತ ತೋರಿಸ್ತಾರೆ. ಆದ್ರೆ ಎಲ್ಲಾ ಮುಗಿದ ಬಳಿಕ ಆ ಪ್ರತ್ಯಕ್ಷ ಸಾಕ್ಷಿಗಳನ್ನ ಮಾತಾಡ್ಸೋಣ ಅಂದ್ರೆ ಮಾಧ್ಯಮದವರ ಕೈಗೆ ಅವರು ಸಿಗದ ಹಾಗೆ ಮಾಡಿದ್ದಾರೆ. ಅವರನ್ನ ಗುಟ್ಟಾಗಿ ತಮ್ಮದೇ ಪಕ್ಷದ ವಾಹನಗಳಲ್ಲಿ ಕೂರಿಸಿಕೊಂಡು ಹೋಗಿದ್ದಾರೆ. ಇದರ ಅರ್ಥ ಏನು? ಇಷ್ಟು ದೊಡ್ಡ ಆರೋಪ ಮಾಡುವಾಗ ಸಾಕ್ಷಿಗಳನ್ನ ಮಾಧ್ಯಮದವರು ಖಂಡಿತ ಮಾತಾಡಿಸ್ತಾರೆ ಅನ್ನೋ ಕಾಮನ್ ಸೆನ್ಸ್ ಇದ್ದೇ ಇರುತ್ತೆ. ಆರೋಪ ನಿಜವೇ ಆಗಿದ್ರೆ ಅವರೇ ಸಾಕ್ಷಿಗಳನ್ನ ಮಾಧ್ಯಮದ ಮುಂದೆ ತಂದು ನಿಲ್ಲಿಸಿ ಹೇಳಿಕೆ ಕೊಡಿಸ್ತಾ ಇದ್ರು. ಆದ್ರೆ ಅವರು ಸಾಕ್ಷಿಗಳನ್ನ ಕರ್ಕೊಂಡು ಹೋದ ರೀತಿಯನ್ನು ನೋಡಿದ್ರೆ ಖಂಡಿತ ಅವ್ರು ಯಾರು ಸಂತ್ರಸ್ತರಲ್ಲ, ಸುಮ್ನೆ ಕಣ್ಕಟ್ಟು ಮಾಡೋದಕ್ಕೆ ಕರ್ಕೊಂಡು ಬಂದಂತೆ ಕಾಣಿಸ್ತಾ ಇತ್ತು ಅಂತಾರೆ. ಅಲ್ಲದೆ ಯಾವ ವಿಚಾರವನ್ನ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ರೋ ಅದನ್ನ ಬಿಟ್ಟು ಬೇರೆ ಯಾವ ವಿಚಾರದಲ್ಲೂ ರಾಹುಲ್ ತಮ್ಮ ಚಾಣಾಕ್ಷತೆಯನ್ನ ತೋರಿಸ್ಲಿಲ್ಲ. ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಹಾಕಿ ಅಂತ ಮಾಧ್ಯಮ ಪ್ರತಿನಿಧಿಯೊಬ್ರು ಹೇಳಿದ್ದಕ್ಕೆ ಪ್ರಜಾಪ್ರಭುತ್ವ ರಕ್ಷಿಸೋದು ನಮ್ಮ ಕೆಲಸ ಅಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದ್ರೆ ನೂರಕ್ಕೆ ನೂರು ಪ್ರೆಸೆನ್ಸ್ ಆಫ್ ಮೈಂಡ್ ಇಲ್ಲ ಅನ್ನೋದು ಕನ್ಫರ್ಮ್ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದೆ. ಆದರೆ ಇಷ್ಟೆಲ್ಲ ಹಿನ್ನಡೆ ಆಗ್ತಾ ಇದ್ದ ಹಾಗೆ ಈಗ ಇನ್ನೊಂದು ನರೇಟಿವ್ ಸೃಷ್ಟಿಸೋದಕ್ಕೆ ಮುಂದಾಗಿದ್ದಾರೆ. ಅತ್ತ ಅಮೆರಿಕದ Trump H one B visa ಹೊಂದಿರುವವರಿಗೆ ಹೊಸ ನೀತಿಯನ್ನ ತಂದಿದ್ದಾರೆ. ಇದರಿಂದ ಅಲ್ಲಿ ನೆಲೆಸಿರೋ ಅನಿವಾಸಿ ಭಾರತೀಯರಿಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಆಗುತ್ತೆ ಅನ್ನೋ ನ್ಯೂಸ್ ಕೇಳಿದ್ದೆ ತಡ ವೀಕ್ ಪಿಎಂ ಅನ್ನೋ ಹೇಳಿಕೆ ರಾಹುಲ್ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಕಡೆಯಿಂದ ಬರ್ತಾ ಇದೆ.
ತೊಂಬತ್ತು ಎಲೆಕ್ಷನ್ ಸೋತು ಭಾರತೀಯರಿಂದ ತಿರಸ್ಕೃತಗೊಂಡಿರೋ ರಾಹುಲ್ ಮೋದಿ ದುರ್ಬಲ ಪಿಎಂ ಅಂತ ಆರೋಪಿಸ್ತಾ ಇದ್ರೆ, ಅತ್ತ ಮಲ್ಲಿಕಾರ್ಜುನ ಖರ್ಗೆ ಹೇಳೋದು ಭಾರತದ ಫಾರಿನ್ ಪಾಲಿಸಿ ಸರಿ ಇಲ್ಲ ಅಂತ. ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ, ಮೋದಿ ಬರ್ತ್ಡೇಗೆ ಅಮೆರಿಕ ಇಂಥ ಗಿಫ್ಟ್ ಕೊಟ್ಟಿದೆ ಅಂತೆಲ್ಲ ಖರ್ಗೆ ಕಾಲೆಳೆಯೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಟ್ಯಾರಿಫ್ ಹೆಸರಲ್ಲಿ ಹುಚ್ಚುತನ ಮಾಡಿದ್ದ ಟ್ರಂಪ್ಗೆ ಭಾರತ ಕೊಟ್ಟಿರೋ ಹೊಡೆತದ ನೋವು ಇನ್ನೂ ಕಮ್ಮಿ ಆಗಿಲ್ಲ. ಮತ್ತೆ ಅದೇ ಕೆಲಸ ಮಾಡಿದ್ರೆ ಅದನ್ನ ಹೇಗೆ ಕೌಂಟರ್ ಮಾಡಬೇಕು ಅಂತ ಗೊತ್ತಿರೋ ಸದೃಢ ಸರ್ಕಾರ ಭಾರತದಲ್ಲಿ ಅಧಿಕಾರದಲ್ಲಿದೆ ಅನ್ನೋದು ಭಾರತೀಯರಿಗೆ ಗೊತ್ತಿದೆ. ಆದ್ರೆ ಒಬ್ಬ ಬಡ ರೈತ ತನ್ನ ನಾಲ್ಕು ಎಕರೆ ಜಮೀನು ಹಾಳಾಯ್ತು ಅಂತ ಬಂದು ಹೇಳಿದ್ರೆ, ನಂದು ನಲವತ್ತು ಎಕರೆ ಹೋಗಿದೆ, ನಿಂದ್ಯಾವ ಲೆಕ್ಕ ಅಂತ ಕೇಳೋ ಮಹಾನ್ ಚೇತನ ಖರ್ಗೆ ಅವರು ಮೋದಿಯನ್ನ ಟೀಕಿಸುವಷ್ಟು ದೊಡ್ಡ ವ್ಯಕ್ತಿನ ಅನ್ನೋದು ಸಾಮಾನ್ಯ ಜ್ಞಾನ ಇರುವವರಿಗೂ ಮೂಡ್ತಾ ಇರೋ ಪ್ರಶ್ನೆ. ಇದೆಲ್ಲದರ ಮಧ್ಯೆ ಅತ್ತ ಪ್ರಧಾನಿ ಮೋದಿ ತಮ್ಮ ತವರು ಗುಜರಾತ್ಗೆ ವಿಸಿಟ್ ಕೊಟ್ಟಿದ್ದಾರೆ. ಈ ವೇಳೆ ಜನರನ್ನುದ್ದೇಶಿಸಿ ಮಾತನಾಡುವ ಅವರು ಒತ್ತು ಕೊಟ್ಟು ಹೇಳಿದ್ದು ಆತ್ಮನಿರ್ಭರ ಭಾರತದ ಬಗ್ಗೆ. ಹಬ್ಬ ಹರಿದಿನಗಳಲ್ಲಾಗ್ಲಿ ಅಥವಾ ಬೇರೆ ಸಂದರ್ಭಗಳಲ್ಲಾಗ್ಲಿ ನಾವು ಯಾವತ್ತೂ ಸ್ವದೇಶಿ ವಸ್ತುಗಳಿಗೆ ಆದ್ಯತೆ ಕೊಡಬೇಕು ಅನ್ನೋ ಕರೆಯನ್ನು ಕೊಟ್ಟಿದ್ದಾರೆ. ಸದ್ಯದ ಆಗು ಹೋಗುಗಳನ್ನ ನೋಡ್ತಾ ಇದ್ರೆ ಭಾರತ ಯಾಕೆ ವ್ಯವಹಾರಗಳಲ್ಲಿ ಸ್ವತಂತ್ರ ಆಗ್ಬೇಕು ಅನ್ನೋದನ್ನ ವಿವರಿಸುವ ಅಗತ್ಯತೆ ಇಲ್ಲ. ಇಂಥ ವಿಷಯದಲ್ಲಾದ್ರೂ ವಿಪಕ್ಷಗಳು ಕೈಜೋಡಿಸಿ ಭಾರತವನ್ನ ಕಟ್ಟೋ ಕೆಲಸವನ್ನ ಮಾಡ್ಬೋದು. ಆದ್ರೆ ಇದೆಲ್ಲ ಸಾಧ್ಯನಾ ಅನ್ನೋದು ನಿಮಗೆ ಗೊತ್ತಿದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.